ಹಾಯ್ ಗೆಳೆಯರಿ, ಗೆಳೆಯರದ ಮಹೇಂದ್ರ ಕಂಪ್ನಿದ ಯುವರಾಜ 215 ಇದು ಟ್ರ್ಯಾಕ್ಟರ್, ಮಿನಿ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ Preetham Tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಆದಷ್ಟು ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೀವಿ. ಬನ್ನಿ ಗೆಳೆಯರಿ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ ಮಹೇಂದ್ರ ಕಂಪ್ನಿದ ಯುವರಾಜ 215 ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2015 ಐತಿ. ಲೊಕೇಶನ್ ಚಿಕ್ಕಪಡಸಲಗಿ, ಇತ್ತಾಗ ಜಮಖಂಡಿ ಸೈಡ. ಪೇಪರ್ಸ್ ಎಲ್ಲ ಅದಾವ ಅಂತ ಹೇಳ್ಯಾರ. ಬಂಪರ್ ಐತಿ, ಅದ್ರ ಹುಡ್ಡ ಇಲ್ಲ. ಇದು ಮಿನಿ ಟ್ರ್ಯಾಕ್ಟರ್ ಒಂದ ಕೊಡೋದೈತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಟ್ರ್ಯಾಕ್ಟರ್ ಖರೀದಿ ಮಾಡ್ಬೋದು. ಕಡಿಮೆ ರೇಟ್ನಾಗ ಐತಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ನೀವು ತೊಗೊಂಡ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗಾದ್ರೆ ಹೆಲ್ಪ್ ಆಗಲಿ. ಇದ್ರ ಮಿನಿ ಟ್ರ್ಯಾಕ್ಟರ್ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2015 ಮಾಡಲ್ ಐತಿ, ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಲೊಕೇಶನ್ ಚಿಕ್ಕ ಪಡ್ಸಲಗಿ. ಪ್ರೈಸ್ ಗೆಳೆಯರೆ 1,60,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಈ ಟ್ರ್ಯಾಕ್ಟರ್ ತೊಗೋಬೋದು, ಕಡಿಮೆ ರೇಟ್ನ್ಯಾಗ ಐತಿ. ಗೆಳೆಯರೇ, ಮತ್ತೊಂದು ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಇದು ಯಾವುದಪ್ಪ ಅಂದ್ರೆ John Deere 5210 GearPro. ಇದು ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಹೊಸದೈತಿ, 2023 ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಓಕೆದಾವ. Power steering, oil brake, oil clutch ಬರ್ತೈತಿ. ಮತ್ತು ಹುಡ್ಡ ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಇಲ್ಲ. ನಾಲ್ಕು ಟೈರ್ ಕೇಸಿಂಗ್ ಹೊಸ ಅದಾವ. ಡೋಜರ್ ಸಿಸ್ಟಮೆಟಿಕ್ ಐತಿ, ಅದ್ರ ಡೋಜರ್ ಇಲ್ಲ. ಗೆಳೆಯರು, ಇದು ಗಾಡಿ ಒಳ್ಳೆ ಕಂಡೀಷನ್ ಗಾಡಿ, ಹೊಸ ಗಾಡಿ. ಹೊಸ ತೊಗೊಳಾರ್ದ್ರೆ ಈ ಗಾಡಿ ಒಮ್ಮೆ ಹೋಗಿ ನೋಡ್ಬೋದು. ಇದು John Deere 5210 Gear Pro ಅದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2023 ಮಾಡಲ್ ಐತಿ, ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಸಿಂಗಲ್ ಓನರ. ಗೆಳೆಯರ, ಟ್ರ್ಯಾಕ್ಟರ್ಗೆ 8,80,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ನಿಮಗೆ ಇಷ್ಟ ಆಯ್ತಂದ್ರೆ ಈ ಟ್ರ್ಯಾಕ್ಟರ ಖರೀದಿ ಮಾಡ್ಬೋದು. ಬನ್ನಿ ಗೆಳೆಯರೇ, ಮತ್ತೊಂದು ವಾಹನ ಮಾರಾಟಕ್ಕಿದೆ. ಯಾವುದಪ್ಪ ಅಂದ್ರೆ ಅದ JCB 3DX ಐತಿ. ಇದ್ರ ಮಾಡಲ 2013 ಐತಿ, ಎರಡನೇ ಓನರ, ಪೇಪರ್ಸ್ ಎಲ್ಲ ಅದಾವ ಅಂತ ಹೇಳ್ಯಾರ. ಗೆಳೆಯರ, JCB 2013 ಮಾಡಲ್ ಐತಿ. ಆದ್ರೆ ಎಲ್ಲೂ ವೆಲ್ಡಿಂಗ್ ಆಗಿಲ್ಲ, ಎಲ್ಲೂ ಕಟ್ ಆಗಿಲ್ಲ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. JCB 3DX.
ನಿಮ್ಗೆ ಇಷ್ಟ ಆಯ್ತಂದ್ರೆ JCB 3DX ತೊಗೊಳ್ರಿ. ಇಂಥ ಒಳ್ಳೆ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ ಐತಿ. ಏನಿದ್ರ ಧಾರಣೆ ಐತಪ್ಪ ಅಂದ್ರೆ JCB 3DX ಐತಿ. 2013 ಮಾಡಲ, ಎರಡನೇ ಓನರ. ಗೆಳೆಯರ, ಪ್ರೈಸ್ ಮಾತ್ರ ಬರೀ 15,50,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಗೆಳೆಯರಿ, ಮತ್ತೊಂದು ವಾಹನ ಮಾರಾಟಕ್ಕಿದೆ. ಅದು ಯಾವುದಪ್ಪ ಅಂದ್ರೆ Sonalika ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಇದ್ರ ಮಾಡಲ್ 2012 ಐತಿ. ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ಟ್ರ್ಯಾಕ್ಟರ್ ತೊಗೊಳ್ರಿ. ಕಡಿಮೆ ರೇಟ್ನ್ಯಾಗ ಐತಿ. ಅದಕ್ಕೆ ಅದರ ಪ್ರೈಸ, ರೇಟ, ಲೊಕೇಶನ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಗೆಳೆಯರೇ, Sonalika DI 750 RRX ಐತಿ. ಪವರ್ ಸ್ಟೇರಿಂಗ್ ಬರ್ತೈತಿ, ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಗಾಡಿ ಟಯರ ಮುಂದಿನ ಹೊಸ ಅದಾವ, ಹಿಂದಿನ ಒಂದು 40% ಟೈರ್ ಅದಾವ. ಗಾಡಿ ನೋಡಕ್ಕೆ ಲುಕ್ ಐತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೊಳ್ರಿ. 2012 ಮಾಡಲ್ ಗಾಡಿ ಐತಿ. ಬೇರೆ ಪ್ರೈಸ 4,70,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. Sonalika ಟ್ರ್ಯಾಕ್ಟರ್ ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗ್ಬೇಡ್ರಿ. ಹಾಗೆ ನಮ್ಮ Preetham tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋ ಪೂರ್ತಿ ನೋಡಿರಿ. ಇದ್ರಾಗ 3 ಟ್ರ್ಯಾಕ್ಟರ್ ಹಾಕೀನಿ, ಒಂದು JCB ಹಾಕೀನಿ. ಅವತ್ರದ ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಬೇರೆ ಬೇರೆ ಲೊಕೇಶನ್ ಅದಾವ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಮೊಬೈಲ್ ನಂಬರ್ ಹಾಕಿರ್ತೀನಿ, ಹಚ್ಚಿ ಕೇಳಿ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.